ಓಂ ಮಹೇಶ್ವಾಸಾಯ ನಮಃ, ಓಂ ಮಹಿಷಗ್ನೇ ನಮಃ, ಓಂ ಮಧುವ್ರತಾಯ ನಮಃ, ಓಂ ಮಯೂರ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ನೀವು ನೋಡ್ತಾ ಇದ್ದೀರಾ ಗೃಹಿಣಿ ಅರ್ಪಿತಾ ಚಾನಲ್. ಸೊ ಇವತ್ತು ನವರಾತ್ರಿ ದುರ್ಗಾಷ್ಟಮಿ ಪೂಜೆ. ಇವತ್ತು ಆ್ಯಕ್ಚುಲಿ ನವರಾತ್ರಿ ಒಂಬತ್ತನೇ ದಿನ, ಅಷ್ಟಮಿ ಅಂತ ಅಂದರೆ ಎಂಟನೇ ದಿನ ಬರುತ್ತೆ. ಬಟ್ ಈ ವರ್ಷ ನವರಾತ್ರಿ ಒಂದಿನ ಎಕ್ಸ್ಟ್ರಾ ಬಂದಿದೆ. ಅಂದರೆ ಒಂಬತ್ತು ದಿನದ ಬದಲಾಗಿ ಹತ್ತು ದಿನ ನವರಾತ್ರಿ, ಹನ್ನೊಂದನೇ ದಿನಕ್ಕೆ ವಿಜಯದಶಮಿ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಇವತ್ತು ನಾನು ಡೈರೆಕ್ಟಾಗಿ ವ್ಲಾಗ್ನ ಶೂಟ್ ಮಾಡಿ ಅದೇ ಥರನೇ ಪೋಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಾನಿವತ್ತು ಈ ಥರ ರೆಡಿಯಾಗಿದ್ದೀನಿ. ಪೂಜೆಗೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೇನಿದ್ರು ಜಸ್ಟ್ ಪೂಜೆ ಮಾಡೋದಷ್ಟೇ ಬಾಕಿ ಇರುತ್ತೆ. ಆ್ಯಂಡ್ ದೇವ್ರ ನೈವೇದ್ಯಕ್ಕೂ ಅಷ್ಟೇನೆ ಎವ್ರಿ ಡೇ ಥರನೇ ಪಾನ್ಕ, ಕೋಸಂಬರಿ ಮತ್ತು ಇವತ್ತಿನ ನೈವೇದ್ಯ ಬಂದು ವಾಂಗಿಬಾತ್ ಮಾಡ್ಕೊಂಡಿದ್ದೀನಿ. ಪ್ರತಿದಿನ ಒಂದೊಂದು ಥರ ಅನ್ನ ಮಾಡಿ ನೈವೇದ್ಯ ಮಾಡ್ತಾ ಇರೋದ್ರಿಂದ. ಸೊ ಇವತ್ತು ಪೂಜೆ ಮುಗಿಸ್ಕೊಂಡು ದಿನ ಒಂದೊಂದು ಅಮ್ಮನವ್ರ ಕ್ಷೇತ್ರ ದೇವಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಇವತ್ತಿಂದ ನನಗೆ ದಸರಾ ರಜಾ ಶುರುವಾಗಿದೆ. ಸೊ ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ಆದಷ್ಟು ಬೇಗ, ನಮ್ಮದು ಕುಣಿಗಲ್ ಆಗಿರೋದ್ರಿಂದ ಕುಣಿಗಲ್ ಹತ್ರದಲ್ಲೇ ಹೆಬ್ಬೂರಿದೆ, ಹೆಬ್ಬೂರು ಕಾಮಾಕ್ಷಿ ಅಮ್ಮನವ್ರ ದೇವಸ್ಥಾನ. ಸೊ ಅಲ್ಲಿಗೆ ಹೋಗಿ ದರ್ಶನ ಮಾಡ್ಕೊಂಡ್ ಬರೋಣ ಅಂತ ಅನ್ಕೊಂಡಿದ್ದೀನಿ.
ಆ್ಯಂಡ್ ಈ ವಿಡಿಯೋದಲ್ಲಿ ನಾನು ಹೇಗೆ ನವರಾತ್ರಿನಲ್ಲಿ ಪೂಜೆ ಮಾಡ್ತೀನಿ ಅನ್ನೋದನ್ನು ಇನ್ ಡೀಟೇಲ್ ಆಗಿ ಹಾಕಿದ್ದೀನಿ. ಯಾರಿಗಾದರೂ ಉಪಯೋಗ ಆದರೆ ಖಂಡಿತ ಉಪಯೋಗಿಸ್ಕೊಳ್ಳಿ. ನೀವು ಹೇಗೆ ಪೂಜೆ ಮಾಡ್ತೀರಾ, ಕಂಪ್ಲೀಟ್ ಪೂಜೆ ವಿಡಿಯೋ ಹಾಕಿ ಅಂತ ಸುಮಾರು ಜನ ಕೇಳಿದ್ರಿ. ಬಟ್ ಪೂರ್ತಿ ಪೂಜೆ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ಮೋರ್ ದ್ಯಾನ್ ಒನ್ ಅವರ್ ಆಗುತ್ತೆ.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿರ್ವಿನಾಶಾನಾಂ ದೀಪಜ್ಯೋತಿರ್ನಮೋಸ್ತುತೆ.
ಸೊ ಅದಕ್ಕೋಸ್ಕರ ಸ್ವಲ್ಪ ಕಟ್ ಮಾಡಿ ಸ್ವಲ್ಪ ಎಡಿಟೆಡ್ ವರ್ಷನಲ್ಲಿ ಪೂಜೆ ವಿಡಿಯೋನ ಹಾಕಿದ್ದೀನಿ. ಈ ವಿಡಿಯೋ ಮಧ್ಯ ಮಧ್ಯದಲ್ಲಿ ಪೂಜಾ ವಿಧಾನಗಳನ್ನ ತಿಳಿಸ್ಕೊಡ್ತೀನಿ. ಯಾರಿಗಾದರೂ ಯೂಸ್ ಆದರೆ ಖಂಡಿತವಾಗ್ಲೂ ಯೂಸ್ ಮಾಡ್ಕೊಳ್ಳಿ.
ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ಪ್ರಥಮ ದೀಪಂ ನಮೋ. ಮಂತ್ರೇಣ ಕವಿಗೃಹಪತೆ ಹವಿವಾಜಿಹ್ವಾಸಂ ದೀಪಂ ಪ್ರಜ್ವಾಲ್ಯಾಂ. ಓಂ ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷಸಾಂ ಕುರ್ವೆ ಘಂಟಾರವಂ ತತ್ರ ದೇವತಾಹ್ವಾನಲಾಂಛನಂ. ಓಂ ಗಜಾನನಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ತ್ವಕ್ರತುಂಡಮಹಾಕಾಯ ಕೋಟಿ ಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಮೂಷಿಕವಾಹನ ಮೋದಕಹಸ್ತ ಚಾಮರಕರ್ಣ ವಿಡಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ. ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾಗ್ಮಯಂ ಆಹಾರ್ಯಂ ಚಂದ್ರತಾರಾಧಿಂ ತಂ ನಮಃ ಸಾತ್ವಿಕಂ ಶಿವಂ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರಃ. ಶಾಂತಂ ಪದ್ಮಾಸನಂ ಶಶಿಧರಮಕುಟಂ ಪಂಚವಕ್ತ್ರಂ ತ್ರಿನೇತ್ರಂ ಶೂಲಪರಶುಮಭಯಹಸ್తం ವಾಮಭಾಗೆ ದಿಗಂತಂ ನಾನಾರತ್ನಮಣಿಮುಕುಟಶೋಭಿತಂ ಪಾರ್ವತೀಶಂ ನಮಾಮಿ. ಬ್ರಹ್ಮಣಃ ದ್ವಿತೀಯ ಪ್ರಹಾರಾರ್ತೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಪ್ರಥಮಪಾದೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ಗೋದಾವರಿ ತೀರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭು ಪ್ರಭುವಾದಿ ವಿಶ್ವಾವಸು ನಾಮ ಸಂವತ್ಸರೆ ದಕ್ಷ ನಮಃ. ಲಸತ್ಕಾಂಚನ ತಾಟಂಕಯುಗಲಾಯೇ ನಮೋ ನಮಃ. ಮಣಿದರ್ಪಣ ಸಂಕಾಶಕಪೋಲಾಯೇ ನಮೋ ನಮಃ. ತಾಂಬೂಲಪೂರಿತಸ್ಮೇರವದನಾಯೇ ನಮೋ ನಮಃ. ಸುಪಕ್ವದಾಡಿಮೀ ಬೀಜರದನಾಯೇ ನಮೋ ನಮಃ. ಪಂಗು ಕಂಬುಪೂಗ ಸಮುಚ್ಛಾಯ ಕಂದರಾಯೇ ನಮೋ ನಮಃ. ಗಿರೀಶಬದ್ಧ ಮಾಂಗಲ್ಯಮಂಗಳಾಯೇ ನಮೋ ನಮಃ. ಪದ್ಮಪಾಶಾಂಕುಶಲಸತ್ಕರಾಬ್ಜಾಯೇ ನಮೋ ನಮಃ. ಓಂ ಮಹೇಶ್ವಾಸಾಯೇ ನಮಃ. ಓಂ ಮಹಿಷಗ್ನೇ ನಮಃ. ಓಂ ಮಧುವ್ರತಾಯೇ ನಮಃ. ಓಂ ಮಯೂರವಾಹಿನ್ಯೇ ನಮಃ. ಓಂ ನೀಲಾಯೇ ನಮಃ. ಓಂ ಭಾರತ್ಯೇ ನಮಃ. ಓಂ ಭಾಸ್ವಾಂಬರಧರಾಯೇ ನಮಃ. ಓಂ ಪೀತಾಂಬರಧರಾಯೇ ನಮಃ. ಓಂ ಪೀತ ಪೀತಾಯೇ ನಮಃ. ಓಂ ಕೌಮಾರ್ಯೇ ನಮಃ. ಓಂ ರಜನ್ಯೇ ನಮಃ. ಓಂ ಪೀವರಸ್ತನ್ಯೇ ನಮಃ. ಓಂ ರಜನ್ಯೇ ನಮಃ. ಓಂ ರಾಧಿನ್ಯೇ ನಮಃ. ಓಂ ಪ್ರಾಣಾಯ ಸ್ವಾಹ, ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಚಂದ್ರಮಾ ಮನಸೋ ಜಾತಶ್ಚಕ್ರ ಸೂರ್ಯೋ ಜಾಯ ಚ ಮುಖ ಇಂದ್ರಶ್ಚ ಅಗ್ನಿಶ್ಚ ಪ್ರಾಣದ್ವಾರದಾಯ ಚ ತತ್ಸರ್ವಂ ದುರ್ಗಾ ಪರಮೇಶ್ವರಿ ದೇವಿ ದೇವತಾಭ್ಯೋ ನಮಃ. ಕ್ಷೀರನೈವೇದ್ಯಂ ಸಮರ್ಪಯಾಮಿ. ಪಾನಕನೈವೇದ್ಯಂ ಸಮರ್ಪಯಾಮಿ. ಕೋಸಂಬರಿ ನೈವೇದ್ಯಂ ಸಮರ್ಪಯಾಮಿ. ಮಹಾನ್ನ ನೈವೇದ್ಯಂ ಸಮರ್ಪಯಾಮಿ. ಕದಳೀಫಲ ನೈವೇದ್ಯಂ ಸಮರ್ಪಯಾಮಿ. ನೈವೇದ್ಯಾರ್ಪಣಮಸ್ತು. ಪೂಗೀಫಲಸಮಾಯುಕ್ತಂ ನಾಗವಲ್ಲೀದಳೈರ್ಯುತಂ ಕರ್ಪೂರಚೂರ್ಣಸಂಯುಕ್ತಂ ತಾಂಬೂಲಂ ಪ್ರತಿಗುಹ್ಯತಾಂ. ಪೂಗೀಫಲತಾಂಬೂಲಂ ನೈವೇದಯಾಮಿ. ತಾಯಿ ಜಗನ್ಮಾತೆ ಸುಪ್ರೀತಾ ಸುಪ್ರಸನ್ನೋ ವರದೋ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ಸರ್ವಲೋಕಭಯಂಕರಿ. ಓಂ ಶ್ರೀ ಮಹಾದುರ್ಗಾಯೈ ನಮಃ. ಓಂ ಬ್ರಹ್ಮಾಣಿ ಮಹೇಶ್ವರಿ ದೇವಿ ವಿಷ್ಣುಮಾಯೇತಿ ವೈಷ್ಣವಿ ಭದ್ರಭದ್ರಕಾಳಿ ಚ ಸರ್ವಲೋಕಭಯಂಕರಿ. ಓಂ ಶ್ರೀ ಮಹಾದುರ್ಗಾಯೈ ಜಗನ್ಮಾತೆ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣಾಂ ಪಾಪಾತ್ಮಾ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವಿ ಶರಣಾಗತವತ್ಸಲೆ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷೋ ಜಗದೀಶ್ವರಿ ಲಲಿತಾ ತ್ರಿಪುರಸುಂದರಿ ದೇವಿ ದುರ್ಗಾ ಪರಮೇಶ್ವರಿ ಸಮಸ್ತ ದೇವತಾಭ್ಯೋ ನಮಃ. ಪ್ರದಕ್ಷಿಣ ನಮಸ್ಕಾರಾಂ ಸಮರ್ಪಯಾಮಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಪ್ರತಿನಿತ್ಯ ನನಗೆ ಮನೆ ಪೂಜೆ ಮುಗಿಸೋ ಅಷ್ಟೊತ್ತಿಗೆನೇ ತುಂಬ ಟೈಮ್ ತಗೊಳುತ್ತೆ. ಪೂಜೆ ಎಲ್ಲ ಆದಮೇಲೆ ನಾನೊಬ್ಬರು ಮುತ್ತೈದೆ ಕರೆದು ಅರ್ಶಿನ ಕುಂಕುಮ ಕೊಡಬೇಕು. ಅದಕ್ಕೆ ನಾನು ನನ್ನ ಮಗಳಿಗೇನೇ ಅರ್ಶಿನ ಕುಂಕುಮ ಕೊಟ್ಟು ಪಾನಕ ಕೋಸಂಬರಿ ಎಲ್ಲ ಕೊಟ್ಟು ಅವಳೇ ದೇವಿ ಸ್ವರೂಪ ಅಂತ ಹೇಳಿ ಅವಳಿಗೆ ನಮಸ್ಕಾರ ಮಾಡಿಕೊಂಡೆ. ಇಲ್ಲಿ ಯಾರೇ ಮಕ್ಕಳಾಗಿರಲಿ ದೊಡ್ಡೋರಾಗಿರಲಿ ಮುತ್ತೈದೆ ಸ್ಥಾನದಲ್ಲಿ ಕುತ್ಕೊಂಡ್ಮೇಲೆ ಅವರಿಗೆ ಅರ್ಶಿನ ಕುಂಕುಮ ಕೊಟ್ಮೇಲೆ ನಮಸ್ಕಾರ ಮಾಡ್ಕೋಬಹುದು. ಸೊ ಅದಾದಮೇಲೆ ನಾವೆಲ್ಲರೂ ಕೂಡ ಹೆಬ್ಬೂರಿಗೆ ಹೊರಟ್ವಿ. ಹೆಬ್ಬೂರಲ್ಲಿ ಕಾಮಾಕ್ಷಿ ಅಮ್ಮನವರ ದೇವಸ್ಥಾನ ಇದೆ. ಕುಣಿಗಲ್ಲಿಂದ ತುಮಕೂರಿಗೆ ಹೋಗೋ ದಾರಿನಲ್ಲಿ ಇಪ್ಪತ್ತು ಕಿಲೋಮೀಟರಲ್ಲಿ ಹೆಬ್ಬೂರು ಬರುತ್ತೆ. ನೋಡಿ, ಇಲ್ಲೆಲ್ಲ ಆಯುಧ ಪೂಜೆ ನೆಕ್ಸ್ಟ್ ಡೇ ಇರೋದ್ರಿಂದ ತುಂಬಾ ಕುಂಬಳಕಾಯಿ ಇದೆಲ್ಲ ವ್ಯಾಪಾರ ಶುರು ಮಾಡ್ಕೊಂಡಿದ್ರು. ಇದು ಕಾಮಾಕ್ಷಿ ಅಮ್ಮನವರ ದೇವಸ್ಥಾನ. ನಾವು ಅಲ್ಲಿಗೆ ಹೋಗಿದ್ದ ದಿನ ದುರ್ಗಾಷ್ಟಮಿ ಆಗಿದ್ರಿಂದ ತುಂಬಾ ಚೆನ್ನಾಗಿ ಪೂಜೆ ನಡೀತಾ ಇತ್ತು. ಅವತ್ತು ಐದು ಚಂಡಿಕಾ ಹೋಮಗಳು ನಡೀತಾ ಇತ್ತು. ನನಗಂತೂ ಹೋಗಿದ ತಕ್ಷಣನೇ ತುಂಬ ಖುಷಿಯಾಯಿತು. ಇಲ್ಲಿ ದೇವಸ್ಥಾನದ ಇನ್ನೊಂದು ವಿಶೇಷ ಅಂತ ಅಂದರೆ ಇಲ್ಲಿ ಕಾಮಾಕ್ಷಿ ಅಮ್ಮನವರು ಶ್ರೀಚಕ್ರದ ಮೇಲೆ ನೆಲೆಸಿದ್ದಾರೆ. ಸೊ ಇಂಥ ಶ್ರೀಚಕ್ರದಲ್ಲಿ ನೆಲೆಸಿರುವಂಥ ದೇವಿನ ದರ್ಶನ ಮಾಡೋದು, ಅದರಲ್ಲೂ ನವರಾತ್ರಿನಲ್ಲಿ ದರ್ಶನ ಮಾಡೋದು ತುಂಬ ಪುಣ್ಯ. ಮತ್ತು ಚಂಡಿಕಾ ಹೋಮ, ಚಂಡಿಕಾ ಯಾಗ, ಈ ಥರ ಯಾಗಗಳಲ್ಲಿ ಭಾಗವಹಿಸೋದು, ಅಲ್ಲಿ ನಾವು ಹೋಗಿ ಅದಕ್ಕೆ ನಮಸ್ಕಾರ ಮಾಡೋದ್ರಿಂದ ಕೂಡ ನಮ್ಮ ಎಷ್ಟೋ ಕರ್ಮಗಳು ಕಳೆಯುತ್ತೆ, ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ. ನಮ್ಮ ಜೀವನದಲ್ಲಿ ಎಂಥ ಕಷ್ಟಗಳಿದ್ರೂ ಅದು ನಿವಾರಣೆ ಆಗತ್ತೆ. ನಾವು ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ತುಂಬ ದುಡ್ಡು ಕೊಟ್ಟು ಈ ರೀತಿ ಸ್ವಂತವಾಗಿ ಚಂಡಿಕಾ ಹೋಮ ಎಲ್ಲ ಮಾಡ್ಸೋಕ್ಕಾಗದೇ ಇದ್ದರೂ ಕೂಡ ಈ ರೀತಿ ಯಾಗ ಯಜ್ಞಗಳು ನಡೆಯುವಂಥ ಜಾಗಗಳಿಗೆ ಹೋಗಿ ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಬಂದರೆ ನಿಜವಾಗ್ಲೂ ನಮ್ಮ ಎಷ್ಟೋ ಕಷ್ಟಗಳು ಪರಿಹಾರ ಆಗತ್ತೆ. ಸೊ ಇಷ್ಟು ಚೆನ್ನಾಗಿ ಇವತ್ತು ದರ್ಶನ ಆಯಿತು, ಕಾಮಾಕ್ಷಿ ಅಮ್ಮನವ್ರ ದರ್ಶನ ಆಯಿತು. ಸೊ ನವರಾತ್ರಿ ದಿನ, ದುರ್ಗಾಷ್ಟಮಿ ದಿನ ಸಾಂಗೋಪಾಂಗವಾಗಿ ಅಮ್ಮನವ್ರ ದರ್ಶನ ಮಾಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನೋಡಿ ನಾನೊಂದು ರೀಲ್ಸ್ ಮಾಡಿದೆ.
ಏನ್ರಿ ಇವತ್ತು ಆಫೀಸಿಂದ ಬಂದಿದ್ ಲೇಟ್ ಆಯ್ತಾ?
ಸೊ ಆ ರೀಲ್ಸ್ದು ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ಇದರಲ್ಲಿ ಶೇರ್ ಮಾಡಿದ್ದೀನಿ.
ಕೈ ಕಾಲು ತೊಳ್ಕೊಂಬನ್ನಿ, ಕಾಫಿ ಕೊಡ್ತೀನಿ.
ಆ್ಯಂಡ್ ನನ್ನ ಚಾನಲಲ್ಲಿ ನಾನು ರೀಲ್ಸ್ಗಳನ್ನ ಹಾಕೋದಿಲ್ಲ, ಯಾಕಂದರೆ ಯೂಟ್ಯೂಬಲ್ಲಿ ರನ್ ಆಗಲ್ಲ.
ಅರೆ ಏನ್ರಿ ಬಾಕ್ಸ್ ಅಲ್ಲಿ ತಿಂಡಿ ಖಾಲಿ ಮಾಡಿಲ್ವಾ?
ಬಟ್ ನಂದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಅಕೌಂಟಲ್ಲಿ ಸೊ ನಂದು ಪ್ರಕಾಶ್ದು ಸಮೃದ್ಧಿದೆಲ್ಲ ರೀಲ್ಸ್ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ.
ನಾನ್ ಬೆಳಗ್ಗೆ ಎದ್ದು ಕಷ್ಟಪಟ್ಟು ಅಡ್ಗೆ ಮಾಡೋದು ನೀವ್ ಹಿಂಗೆಲ್ಲ ಅರ್ಧಂಬರ್ಧ ತಿನ್ಕೊಂಡ್ ಬರ್ಲಿ ಅಂತನಾ?
ನಾನು ಎಷ್ಟು ಭಕ್ತಿಯಿಂದ ದೇವ್ರ ಪೂಜೆ ಎಲ್ಲನೂ ಮಾಡ್ತೀನೋ ಅಷ್ಟೇ ಸೋಷಿಯಲ್ ಆಗಿ ಕೂಡ ಇರ್ತೀನಿ.
ಅರೆ ಮಲ್ಗೆ ಹೂವು.
ದೇವರು ಪೂಜೆ ಇವೆಲ್ಲ ನಮ್ಮ ಆಧ್ಯಾತ್ಮಿಕ ಒಂದು ಅಭಿವೃದ್ಧಿಗೋಸ್ಕರ, ಹಾಗೆ ಸಾಮಾಜಿಕವಾಗಿ ಕೂಡ ನಾವು ಸಂತೋಷವಾಗಿ ಬದುಕ್ತಾ ಇದ್ದೀವಿ. ಸೊ ನವರಾತ್ರಿ, ದುರ್ಗಾಷ್ಟಮಿ, ನಮ್ಮ ಮನೆಯಲ್ಲಿ ಹಬ್ಬ, ಪೂಜೆ ಎಲ್ಲ ಈ ರೀತಿ ಇತ್ತು. ಸೊ ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋ ಜೊತೆಗೆ. Thank.